ಅಕ್ಕ ನೀ ಅಡ್ಗೆ ಮಾಡಕ್ಕ ಹಂಗಾರ ನಾ ಆಕಳ ಹೋಗಿ ಅದು ಹಿಂಡ್ಕೊಂಡು ಆ, ಹಕ್ಕಿ ಅದು ಸ್ವಚ್ಛ ಮಾಡಿ ದನಕ್ಕೆ ನೀರು ಮೇವು ಇಟ್ಟು ಬರ್ತೇನೆ ನೋಡಕ್ಕ ನಾನು. ಹ್ಞೂ ನಾ ಹೋಗು, ಮತ್ತು ಒಂದೇ ಕೆಲ್ಸಕ್ಕೆ ಇಬ್ರು ನಿಂತ್ರೆ ಅದು ಆಗಲ್ಲ ಇದು ಆಗಂಗಿಲ್ಲ. ನಾ ಅಡಿ ಆತು ಹೋಗಿ, ನಂದು ಎರಡು ಥರ ಪಲ್ಯನೂ ಆತು, ಸಾರ ಅನ್ನ ಮಾಡೇನಿ. ಆ, ರೊಟ್ಟಿ ಎಷ್ಟು ಮಾಡ್ತೀನಿ, ಬಡ ಬಡ ರೊಟ್ಟಿ ಮಾಡಿ ಹೊಲ ಕಟ್ಕೊಂಡು ಹೋಗಿ ಅಲ್ಲೇ ಊಟ ಮಾಡಿ ಬರೋಣಂತೆ ಎಲ್ಲಾರು ಕೂಡಿ. ಹೊಲಕ್ಕೆ ಹೋಗೋಣಾಕ? ಹ್ಞೂ ಅವಾರು ವೈನಿ ಏನೋ ಹೊಲ ನೋಡ್ತಾರಂತ, ಇಲ್ಲೇ ಊರಂತಿ ಹೊಲಕ್ಕೆ ಹೋಗ್ಬಿಡೋಣಂತ. ಅಂದ್ರೆ ದೂರ ಆಗಂಗಿಲ್ಲ, ನೀ ನಡ್ಕೊಂತನ ಹೋಗ್ಬೋದಾ ಏನು? ಮತ್ತೆ ಅತಂಗ ಮುಂದೆ ಮಸಾರಿ ಹೊಲಕ್ಕೆ ಅದು ಹೋಗಾಕ ಇದಾಕತಿ, ಮತ್ತೇನ್ರ ಚಕ್ಡಿ ಮತ್ತೆ ಇಲ್ಲತ್ತಂದ್ರೆ ಟ್ಯಾಕ್ಟರ್ ಬೇಕಾ? ಇಲ್ಲೇ ಊರಂತಿ ಹೊಲಕ್ಕೆ ಹೋಗ್ಬರೋಣಂತ ತಗೋ. ಹ್ಞೂ ಅಕ್ಕ ಆತು ಹಂಗಾರೆ, ನಾನು ಬಡ ಬಡ ಕೆಲಸ ಮುಗಿಸ್ಕೊಂಡು ನೀನು ರೊಟ್ಟಿ ಅದು ಮಾಡಕ್ಕ ಹಂಗಾರೆ. ನಾನು ನೀ ಅರಿಬಿ ಬಾಂಡೆದ್ದು ಚಿಂತಿ ಬಿಡಾಕ, ನಾ ಅಷ್ಟು ಬಾಂಡೆ ತಿಕ್ಕಿ ಅರಿಬಿ ಅದೆಲ್ಲ ಒಗ್ಯಾನ್ ಮಾಡಿ ಬರ್ತೇನೆ. ಎಲ್ಲರೂ ಜಳಕನೂ ಆಗೈತಿ, ನಾ ಹೊರಗಿನ ಕೆಲಸ ಮುಗಿಸ್ತೇನಕ, ನೀ ಬಡ ಬಡ ರೊಟ್ಟಿ ಮಾಡ್ತಾ ಬಿಡಾಕ ಹಂಗಾರೆ. ಎಲ್ಲ ಒಬ್ಬೆಗೆ ಅಕ್ಕಿ ಅರಿಬಿ ಭಾಳ ಅದಾವ ಎಲ್ಲರೂ. ಲಕ್ಷ್ಮೀನ್ ಕರಿ ಒಣಾಕ್ತಾ ಹಿಂಡಿ ಏನು ಬೇಡಕ್ಕ ಕುಂತಾವ ಪಾಪ ಮಾತಾಡ್ಕೊಂತ, ಬೇಡ ನಾ ಮಾಡ್ತೀನಿ ತಗೋ, ನೀ ರೊಟ್ಟಿ ಅದು ಮಾಡಕ್ಕ. ಅಯ್ಯೋ ಅವ್ರನ್ನೇನು ಕುಂದ್ರಸ್ತಿ, ಕರಿ ಆಕಿನ ಲಕ್ಷ್ಮೀನ್ ಕರಿ, ಒಣಾಕೆ ಒಣಾಕ್ತಾ ಹಿಂಡಿ, ನೀ ಬಡ ಬಡ ಒಗ್ಯಾನ ಮಾಡಿಕೊಡು. ಆತು ಕಲೆ ಕರಿ ತಿಂತು. ಊರಿ ಈಚೆ ಕಡೆ ಇಟ್ಟೆ ನೋಡು, ನಿನ್ನೆ ಮಳಿ ಬಂತಂತ ಹೇಳಿ ಅಲ್ಲಿತ್ತ ಅದು ಈಚೆ ಕಡೆ ತಂದಿಟ್ಟೆ ನೋಡು, ಅದಕ್ಕೆ ಮ್ಯಾಗ ಕೊಡಗಡಿಗೆ ಮುಚ್ಚೆ ನೋಡು, ಇದು ಅಗಲ್ ಅಂದಿತ್ತಲ್ಲ ಅದು ಕೊರದಿಟ್ಟಿದ್ದು ಬಂಡೆ ತಿಕ್ಕಕ ಇಟ್ಕೊಂಡ್ ಕುಂದಿರ್ತಿದ್ದಲ್ಲ, ಅದನ್ನ ಹೇರೆ ನೋಡಕ ಆ, ತಗೋ ಅದನ್ನ. ಹ್ಞೂ ಅಕ್ಕ, ತದಕ ಮುಂಜಾನೆ ಹುಡುಕಾಕತ್ತೇನಕ್ಕ, ಅಲ್ಲಿ ಐತೆನಕ್ಕ. ಹ್ಞೂ ತೋತೇನ ಅಕ್ಕ. ಹೀರಿಕಾಯಿ ಪಲ್ಯ ಕೆಂಪು ಖಾರ ಹಾಕಿ ಮಾಡಿದ್ದೆ ನಾನು. ಇವರು ಕೆಂಪು ಖಾರ ಹಾಕಿ ಮಾಡು ಯಾಕೆ ಇದು ಉರಿ ಆಗತ್ತಂತಂದ್ರೆ ಹುಳಿ ಕಾಳಿಗೂ ಅದನ್ನ ಕೆಂಪು ಖಾರನ ಹಾಕಿದೆ. ಆಕಿ ಸಾರು ಮಾಡೇನಿ, ಅನ್ನ ಮಾಡೇನಿ. ಒಟ್ಟು ಇನ್ನು ಬಡ ಬಡ ರೊಟ್ಟಿ ಮಾಡಿ ತೆಗೆದು ಇವನ್ನ ಸ್ವಲ್ಪ ಉಳ್ಳಾಗಡ್ಡಿ ಇವನ್ನ ಸೌತೆಕಾಯಿ ಹೆಚ್ಕೋಬೇಕು, ಉಣ್ಣಾಕಲ್ಲೇ ಊಟದಾಗ ಕೊಡಾಕ ಗಾವಕತಿ. ನೀರು ಮುಂಜಾನೆ ಬಂದಿದ್ದು ಆ, ತುಂಬಿಟ್ಟೈತಿ, ಕೊಡ ಎರಡು ಒಯ್ಬೇಕು ಅನ್ ಮತ್ತು ಅಷ್ಟು ಸಾಲೋದಿಲ್ಲ. ಮುಂಜಾನೆ ಅವ್ರು ಹೊಲಕ್ಕೆ ಹೋಗೋ ಮುಂದೆ ಒಯ್ದಾರನ ಒಂದೆರಡು ಕೊಡ, ಮತ್ತು ಅವರೆಲ್ಲ ಹೊಲ್ದಾಗಿದ್ದಾರಿಗೆ ಬೇಕಾಕತ್ತೆ ನಮಗೆ, ನಾವು ಅಷ್ಟು ಒಯ್ದ್ರ ಆತ ನಮಗೆ ಮನ್ಯಾರ ಅಷ್ಟ್ರಿಗೂ. ಬುತ್ತಿ ಅರ್ಬಿ ಎಲ್ಲಿ ಇಟ್ಟೆ? ಒಂದು ಒಗದು ಹಾಕೇನಿ, ಇನ್ನೊಂದು ಎಲ್ಲಿ ಇಟ್ನೇನ? ಮಡಿಚಿಟ್ಟೆ ನಾನು, ಆಗಳಕ್ಕೆ ಹಾಕ್ದಂಗೆ ಆಗೈತೆ ಮಡಿಚಿ. ಮುಂಜಾನೆ ಎಷ್ಟು ದೌಡದೆ ನೋಡಿ, ನಾಲ್ಕು ಐದು ನಾಲ್ಕೂವರೆ ಐದು ಅಂದ್ರೆ ಎದ್ದೇವಿ, ಇನ್ನೂ ಹೊರೆನ ಮುಗಿವಲ್ದು. ಇದೊಂದು ಮುಂಜಾನೆ ಜಿಟಿ ಜಿಟಿ ಮಳೆ ಹತ್ತಿ ಬಿಡುತ್ತೆ ಏಕ, ಹೊರಗಿಂದ ಏನು ಕೆಲಸ ಆಗಲಿಲ್ಲ. ಮತ್ತು ಅದು ಮಳೆ ನಿಂತ ಮ್ಯಾಗ ಒಟ್ಟು ಅಂಗಳ ಕಸ ಹೊಡೋದು, ನೀರು ಒಗ್ಗಿ, ಮತ್ತು ಅದು ಗಾಂವ್ ಆಗೋದಿಲ್ಲ, ಮ್ಯಾಗಿಂದ ಓಟು ಉಸುಗ್ ಬಂದು ಆ, ಮಣ್ಣು ಅದು ಕುಂತ ಬಿಡ್ತೈತೆ ಅಂಗಳದಾಗ. ಮತ್ತೆ ನೀರು ಹಾಕಿ ಸ್ವಚ್ಛ ಕಸ ಹೊಡೆದ್ರೆ ಗಾಂವ್ ಆಗೋದಿಲ್ಲ, ಅಂತಂದ್ರೆ ಮಣಿ ಎಲ್ಲ ರೊಜ್ಜಿಟ್ತೈತಿ, ಹೆಜ್ಜೆ ಹಿಂಗ ಮೂಡ್ತಾವ. ಲಕ್ಷ್ಮಿ ಅನ್ಯವ ಏನವ ಚಿಗವಾಗ ಅರ್ಬಿ ಅದು ಭಾಳ ಆಕವು, ಎಲ್ಲರೂ ಅರಿಬಿ ಭಾಳ ಅದಾವು. ಚಿಗ ಒಗದು ಕೊಡ್ತಾವ ಅವನ ಹಿಂಡಿ ಉಷ್ಟುಗಳಕ್ಕ ಚಂತಂಗ ಒಣಕ್ ಹೋಗುವ ಪಾಪಕ್ಕಿಗೂ ಭಾಳ ಆಕತ್, ಹೊರಗಿನ ಎಲ್ಲ ಕೆಲಸ ಆಕಿಗೆ ಬಿದ್ದತ್ ನೋಡಿ ನಿಮ್ಮ ಚಿಗವಾಗ. ನಾ ಅಡಿಗೆ ಅದು ಮಾಡಕತ್ತೇನಿ, ಹೊಲಕ್ಕೆ ಹೋಗ್ಬೇಕು, ಉಷ್ಟ್ರು ಊಟಕ್ಕೆ ಹೊಲಕ್ಕೆ ಹೋಗುನಂತ. ಬಡ ಬಡ ಅರ್ಬಿ ಹಿಂಡಿ ಒಣಕ್ ಹೋಗು. ಒಗ್ಯಾನ ಮಾಡತಾಣ ಚಿಗವ ಈಗ ಹಂಗಾರ. ಹೊಕ್ಕಿನ ತಡಿಬಿ ಹೊಲಕ್ಕೆ ಹೋಗುದ ಊಟಕ್ಕೆ? ಹಾ ಮಸ್ತ್ ಬಿಡು, ಭಾಳ ದಿನ ಆಗಿತ್ತು ಹೋಗಿದ್ದೇ ಇಲ್ಲ. ಆತ ಬೇನ ಹೊರಗಿನ ಕೆಲಸ ಅದು ಮುಗಿಸ್ಕೋತೀನಿ ತಗೋ, ನಾನು ಚಿಗವನ್ ಜೊತೆ ಕೈಯಾಗ ಕೆಲಸ ಮಾಡ್ತೀನಿ ತಗೋ ಏನಾರ ಇದ್ರೆ. ಹ್ಞೂ ಮಾಡು ಪಾಪಕ್ಕಿಗೂ ಭಾಳ ಆಕತೆ ಅರಿಬಿ. ನಮ್ಮ ಅಷ್ಟ ಆದ್ರೆ ಏನ ಅನಿಸಿದ್ಲ, ಅಷ್ಟ್ರು ಭಾಳ ಅದಾವ ಅರಿಬಿ, ಅದು ಬಾಂಡೆನೂ ಭಾಳ ಕುಡಿಯವು, ತೊಳಿ ಹಾಕಿ ಹಾಕೋದು ಚಿಗವ ಬ್ಯಾಡಂತ ಪಾಪ ಒಂದಿಟ್ಟು ಆಸರ ಆಗುವ ಕೈಯಾಗ. ಹ್ಞೂ ಬೇ ಆತ ನೋಡ್ ಕಡ ಎತ್ತ ಬಡವ ಅದನ್ನ ಒಲವು ಐತಿ, ಸಣ್ಣದು ಕೊಡ ಐತಿ ನೋಡು, ಹಸಿರು ಕೊಡ, ಅದರಲ್ಲೇ ಇಸಿ ಸ ನೀರು ಹಾಕೋ ಬಾಂಡೆ ತೊಳ್ಯಾಕ ಅದು ಅರಿಬಿಗೇನು. ಹ್ಞೂ ಬೇ. ವೈನಿಯರಿಗೆ ಜಾಕ ಅದು ಮಾಡಂತಂದೆ, ನೀಲಾರ ಅವರದ್ದು ಜಳಕ ಆಗಿತ್ತು. ವೈನಿ ಅವ್ರ ಜಳಕ ಹೋಗ್ಯಾರಂತೆ, ತಲೆ ಅದು ಬಾಚ್ಕೊಂಡು ಹೋಗ್ಕಿನ್ ತಡಿವ, ಮ ಜಳಕ ಆದ್ಮ್ಯಾಗ ಕೂದ್ಲು ಮೈ ಮ್ಯಾಗ ಹಂಗ ಉದುರ್ತದೆ, ತಲೆ ಬಾಚ್ಕೊಂಡಿದ್ದು. ಅದಕ್ಕೆ ತಲೆ ಬಾಚ್ಕೊಂಡು ಜಳಕ ಮಾಡ್ತೇನೆ ಅಂದ್ರೆ ನಾತನಿಲ್ಲ, ನೀರು ಆರ್ತಾವು.
ಚಿಗೋ ತಿಕ್ಕಾಕತ್ತೆ ಬಂಡೆ. ಲಕ್ಷ್ಮಿ ಕೊಡ ಒಲವು ಐತಿ, ಅದ್ನ್ಯಾಕ ನೆಗೋಕ್ ಹೋಗಿದ್ದಿ? ಓ ಮೊದ್ಲ ರೂಢಿ ಇಲ್ಲ ಏನಿಲ್ಲ, ಸಣ್ಣದ ಹಸ್ರು ಕೊಡ್ದಾಗ ಇದು ಮಾಡ್ಬೇಕು. ನೀ ಯಾಕೆ ಬಂದಿ? ನಾ ತೊಯ್ತಿದ್ನೆ ಕುಂತೀನಿ, ಕುಂದ್ರ ಹೋಗಿ ಅಕ್ಕಾರ ಜೊತೆ ಇಬ್ಬರ ಜೊತೆ ಮಾತಾಡ್ಕೋತೆ. ಕಂಡಪಟ್ಟಿ ಬಾಂಡೆ ಅದಾವು ಚಿಗವ, ನಾನು ಇದನ್ನ ತೊಳೆದು ಕೊಡ್ತೇನೆ, ನೀನು ತಿಕ್ ಕೊಡು ಬಡ ಬಡ, ಅರ್ಬಿ ಹೋಗೋದು ಕೊಡು, ನಾ ಹಿಂಡಿ ಒಣಾಕ್ತೀನಿ. ಮತ್ತೇನೋ ಹೊಲಕ್ಕೆ ಹೋಗೋದಂತಲ್ಲ ಚಿಗವ, ಊಟಕ್ಕೆ ಅವು ಅಂದ್ಲ. ಹ್ಞೂ ಇದು ನಿಮ್ಮ ಅತ್ತೆಯಾರ ಮತ್ತು ಅಮ್ಮಾರ ಇದನ್ನ ಹೊಲ ನೋಡ್ತಾರಂತ, ಇಲ್ಲೇ ಊರಂತಿ ಹೊಲಕ್ಕೆ ಹೋಗೋಣಂತ. ಅಲ್ಲಿ ಮುಂದೆ ಮಸಾರಿಗೆ ಹೋಗಾಕ ದೂರ ಆಕತ್ವ. ಮತ್ತೆ ಇವರು ನಿಮ್ಮ ಕಾಕ ನಿಮ್ಮ ಅಪ್ಪಾಜಿ ಹೊಲಕ್ಕೆ ಹೋಗ್ಯಾರ, ಹಿಂಗೆ ಕರ್ಕೊಂಡು ಹೋಗಾರ ಒಬ್ರು ಯಾರಿಲ್ಲ, ನಿಂಗಪ್ಪಾಜಿನೂ ಹೋಗ್ಯಾನ. ಅದ್ರ ಸಂಬಂಧ ಹೊಳ್ಳಿ ಮಧ್ಯಾಹ್ನ ಮ್ಯಾಗ ಮನೆ ಮುಂದೆ ಕಳಿಸ್ರಿ ಅಂತಂದು ಹೇಳ್ಬೇಕು. ನಿಮ್ಮ ಕಾಕ ಫೋನ್ ಹಚ್ಚಿ ನೀನಾರ ಹೇಳಿ ನಾನ್ರ ಹೇಳ್ತೇನೆ. ಮತ್ತೆ ಮನೆ ಮುಂದೆ ಅಷ್ಟು ಹೊಲಕ್ಕೆ ಹೋದ್ರೆ ಒಬ್ರು ಬೇಕಲ್ಲೇ ಅದಕ್ಕೆ. ಅಪ್ಪಾಜಿ ಯಾರಲ್ಲಿ ಮ್ಯಾಗಿನ ಹೊಲಕ್ಕೆ ಹೋಗ್ಯಾರನ ಚಿಕ್ಕವ, ಇಲ್ಲೇ ಅದಾರ ಅವರು ಊರಂತ ಹೊಲದಾಗ. ಇಲ್ಲೇ ಬರ್ತೇನೆ ಅಂದಾರ ಅವ್ರು, ಮಧ್ಯಾಹ್ನ ಬಂದು ಊಟ ಮಾಡ್ತೀವಿ ಅಂದಾರ. ಬರ್ಲಿಲ್ಲ ಅಂದ್ರೆ ಕಟ್ಟಿ ಕಸಿದ್ರಾತ. ಹ್ಞೂ ಚಿಗವ ಅಷ್ಟ ಮಾಡು ನಾನು ತಗೋ. ಅಷ್ಟು ಬಿಸಿಲೈತೆ ಚಿಗವ ಇವತ್ತು, ತಲಿ ಸುಡ ಆತತ್ ನೋಡು. ನಿನ್ನೆ ಮುಂಜಾನೆ ಒಟ್ಟು ಮಳೆ ಆಗೈತೆ, ಆಗ್ಲಿಕ್ಕೆ ಮತ್ತೆ ಬಿಸಿಲು ಬಿದ್ದೈತೆ ನೋಡು. ಹಂಗ ಬಿಡಯವ, ಇದು ಒಂದು ಬಿಸಿಲು ಬೀಳ್ತೈತಿ, ಒಮ್ಮೆ ಮಳಿ ಬರ್ತೈತಿ, ಗೊತ್ತಿಂದಲ್ಲ. ಅದಕ್ಕೆ ಬಡ ಬಡ ಇಲ್ಲೇ ಚವನ್ಯಾಗ ಹಾಕ್ಬಿಡ ನಾವು ಅರ್ಬಿ ಒಗದು ಇಷ್ಟ ಮಾಡೋಣಂತ ಚಿಗವ. ಸುಮ್ಮನೆ ಮತ್ತೆ ನಾವು ಆಚೆ ಕಡೆ ಉಷ್ಟ್ರು ಹೊಲಕ್ಕೆ ಹೋಗ್ಬೇಕು, ಮತ್ತೆ ತೊಯ್ದು ಅಂದ್ರೆ ಆರೋದಿಲ್ಲ ಬಿಡೋದಿಲ್ಲ. ಇದು ಚವನ್ಯಾಗ ಗಳ ಕಟ್ಟೈತಲ್ಲ, ಅಲ್ಲೇ ಒಣಾಕ್ ಬಿಡ್ತಾನ ನೋಡು ಉಷ್ಟು ಅರ್ಬಿನ. ಹ್ಞೂ ನಾನು ಒಗದು ಒಣಾಕ್ತೇನೆ ಹೋಗ್ಯವ. ನಾ ತೊಳ್ಕೊಂತಿದ್ ನಾನು ಮತ್ತೆ ಬರಕ್ ಹೋಗಿದ್ದಿ, ಅಕ್ಕ ಇದ್ಲನ ಹೋಗಂತೇಳಿ ಹೋಗಿ ಅಕ್ಕರ ಜೊತೆ ಕುಂದ್ರ ಹೋಗೋರು, ಮತ್ತೆ ನಾಳೆ ಊರಿಗೆ ಹೋಗಾರ. ಇಲ್ಲ ಚಿಗವ, ನಿನಗೂ ಭಾಳ ಆಕತ್ತೆ, ಬಾಂಡೆ ಭಾಳ ಅದಾವು. ಹಾಲನ್ನ ಹಿಂಡಿದೇನ ಚಿಗವ? ಆಕಳದ ಹಾಲೇನ ಹಿಂಡಾಕ ಹೋಗ್ಯಾಳ ಚಿಗವ ಅಂತಂದ್ಲವ್ವ. ಹಿಂಡಿ ಕೊಟ್ಟು ಬಂದೆ ಕಸಕ, ಡೈರೆಕ್ಟ್ ಅದು ಕಸಿನೇ ಹೋಗ್ಯಾರ ಕೊಟ್ಟು ಬರಾಕ. ಅದಕ್ಕೆ ನಾನು ಮತ್ತೆ ಹೊಲಕ್ಕೆ ಹೋಗೋದಂದ್ಲಲ್ಲ ಅಕ್ಕ, ಹಂಗಾಗಿ ಮತ್ತೆ ಉಷ್ಟು ಹೊರ ಮುಗಿಸಿ ಹೊರ ಎಲ್ಲ ಮುಗಿಸಿ ಹೋದೆ ಅಂದ್ರೆ ಗಾವಕತ್ವ, ಇಲ್ಲ ತಂದ್ರೆ ಮತ್ತೆ ಬಿಸಿಲಾಗ ಬಂದಿರ್ತೀವಲ್ಲ, ಬ್ಯಾಸರ ಆದಂಗೆ ಆಗ್ಬಿಡ್ತೈತಿ ಹೊರೆ ಮಾಡಕ್ಕೆ. ಅದ್ರ ಸಂಬಂಧ ಎಲ್ಲ ಮುಗಿಸಿ ಹೋಗ್ಬಿಟ್ವಿ ಅಂದ್ರೆ ಒಂದು ಹೊಲದಾಗ ಕುಂತು ನಿಂತು ಒಂದು ನಾಲ್ಕು ಸುಮಾರು ಹೊಳೆ ಬರಾಕ್ ಬರ್ತೈತಿ. ಚಿಗವ ಅಷ್ಟ ಮಾಡೋಣಂತ. ಇದು ನೀರಿಂದ ಅದು ತುಂಬ್ಕೋಬೇಕನ ಚಿಗವ ಕೊಡ ಅದು ತುಂಬಿಟ್ಟತ್ವ. ಮುಂಜಾನೆ ನಾಳೆ ಬಂದಿದ್ವಲ್ಲ, ಕುಡಿ ನೀರು ಬಂದಿದ್ವಾ, ತುಂಬಿಟ್ಟೈತಿ. ಲಕ್ಷ್ಮಿ ನೀನು ಇದನ್ನ ಮಾಡ್ಯವ ಬಾಂಡೆ ತಿಕ್ಕಿ ಇದನ್ನ ಎಲ್ಲಿ ಅದಾವಲ್ಲ ಒಂದು ಸರಿ ಹೊಲಕ್ಕೆ ಹೋಗಾಕ ಬೇಕಾಕವು. ಒಟ್ಟು ಅಡಿಕೆ ಅವನ್ನ ಚಿ ಒಂದು ಇದು ಸಣ್ಣ ಅಬ್ರೆ ಕಾಳಿಗೆ ಹಾಕು, ಸುಣ್ಣ ಚೀಟ ಅಡಿಕೆ ಅವ್ರ ಮಧ್ಯಾಹ್ನ ಊಟ ಮಾಡಿ ಹಾಕೊಳಕ್ ಬರ್ತದಲ್ಲೇ ಹೊಲದಾಗ. ಚಿಗವ ಆತ ಅಲ್ಲ ಚಿಗವ, ಮತ್ತ ಅತ್ತಿ ಅರ್ದಂಕಾರ ಮತ್ತೆ ಹೊಲದಾಗ ಸುಗ್ಗೈತಂತ, ಮತ್ತೆ ಅವ್ರು ಇದು ಮಾಡಾತಾರ ಅಲ್ಲೇ ಹೆಂಗೋ ಅಜ್ಜ ಅಮ್ಮರಿಗೆ ಅವ್ರು ಇನ್ನೊಬ್ರು ಅದಾರಲ್ಲ ಅವ್ರು ಊಟಕ್ಕೆ ಅದು ಕೊಡ್ತಿದ್ರು, ಅಮ್ಮಾರಿಗೆ ರಮ್ಯಾಕ ಗಿರ ನಾ ಚಿಗವ. ಅಯ್ಯ ಬ್ಯಾಡವ, ಅಮ್ಮ ಅಜ್ಜಗ ಅಲ್ಲೇ ಹೊಂದೋದಿಲ್ವ ಅವ್ರದ್ದು ಮೆಲ್ಕಟ್ಟಿ ಹತ್ತೋದು ಇದಾಕತ್ತಲ್ಲ, ಹಿಂದೆ ಹಿತ್ಲಕ್ಕೆ ಹೋಗಾಕ ಮಾಡಾಕ ಗಾಂವ ಆಗುದಿಲ್ಲ ಅವ್ರಿಗೆ. ಇಲ್ಲಾದ್ರೆ ನಮ್ದು ಹಾಂಗ ಗಾಂವ ಆಕತ್ತೆ ಅವ್ರಿಗೆ. ಮತ್ತಿದ್ ಮನಿ ಎಲ್ಲ ಇವ್ರು ರೂಢಿ ಐತೆ ಅವರು, ಮತ್ತೆ ಇದನ್ನ ಮತ್ತೆ ಇದು ಮಾಡ್ಬಾರ್ದ, ಮತ್ತೆ ಇನ್ನೊಮ್ಮೆ ಬರ್ತೇನೆ ಅಂದಾಗ ಪಟ್ನ ಕಳಿಸ್ತಾರ, ಹೋಗಲ್ರಕ್ ಬಿಡುವ. ಬಂದಂಗಲ್ಲ ಹೋದಂಗಲ್ಲ ನೋಡ್, ಮತ್ತೆ ಯಾವ ಬರ್ತಾಳ ರಮ್ಯಾಕ. ಕಾಲೇಜಿಗೆ ಸೂಟಿ ಬಿಟ್ಟ ಬಾ ಅಂತ ಹೇಳ್ತೇನೆ ಅಲ್ವಾ, ಇಲ್ಲ ತಂದ್ರೆ ನೀನ ಅಲ್ಲಿ ಹೋಗಿ ಅಂತ ನಿಮ್ಮ ಕಾಕ ಬಿಟ್ಟು ಬರ್ತಾರ, ಒಂದ್ ನಾಲ್ಕು ದಿನ ಇದ್ ಬರೀ ಅಂತ, ನೀ ಎಲ್ಲಿ ಹೋಗೋದೈತಿ, ಬ್ಯಾಸರ ನಿನಗೂ ಆಕತಿಲ್ಲ, ಹೊಳ ಮಳೆಲ್ಲೇ ಇದ್ದಿದ್ದು ಹೋಗಿ ಅಂತಾಳ. ಏನೇವ ತಾಯಿ ಮಗಳು ಇಬ್ರು ಬಂಡೆ ತಿಕ್ಕಾಕತ್ತಿರಲ್ಲ, ಬಾರಾಗಿರ್ತಕ್ಕ ನಷ್ಟ ಆತನ ಚಿಕ್ಕವ? ನಷ್ಟ ಅಥವಾ ನಿಮ್ದಾಗಿತ್ತ? ಹ್ಞೂ ಚಿಕ್ಕವ ನಮ್ದು ಆಗಿತ್ತು ನೋಡು. ಮಂಜು ಏನ ಶಾಲೆಗೆ ಹೋಗ್ಯದ್ನ, ಅವನ ಕಳಿಸಿ ನಂದು ಒಟ್ಟು ಹೊರೆ ಇತ್ತ ಮುಗಿಸ್ಕೊಂಡು ಬನ್ನಿ, ನಾವು ನೀವ ಕಂಡ್ರಲ್ಲ ಹಿತ್ತಲ್ದಾಗ, ಹಂಗಾಗಿ ಬನ್ನಿ ನಾನು ಮಾತಾಡ್ಸಿ ಹೋದ್ರಾತಂತ ಹೇಳಿ. ಇದು ಹೊರೆ ಗಿರ್ಜಕ್ಕ ಆತನೆಲ್ಲ?
ಹ್ಞೂ, ಎಲ್ಲ ಮುಗೀತು ನೋಡು. ಮುಂಜಾನೆ ಇದನ್ನ ಉಪ್ಪಿಟ್ಟದ ಮಾಡಿದ್ದೆ, ರೊಟ್ಟಿ ಅದೇನು ಮಾಡ್ಲಿಲ್ವಾ. ನಿನ್ನೆ ರೊಟ್ಟಿ ಅನ್ನಿತ್ತ ಒಗ್ಗರಣೆ ಹಾಕಿದ್ನೆ, ಅದಕ್ಕೆ ಉಪ್ಪಿಟ್ಟು ತಿಂದು ಹೋದ ಅಲ್ಲಿ ಶಾಲ್ಯಾಗ ಊಟ ಮಾಡ್ತಾನಲ್ಲ. ಇನ್ನು ಇದನ್ನ ಒಟ್ಟು ಕಟಕ್ ರೊಟ್ಟಿದ್ವ ನಿನ್ನೆ, ಸಾರು ಮಾಡ್ಬಿಡ್ತೇನೆ ಮಧ್ಯಾಹ್ನಕ್ಕೆ, ಅದನ್ನ ಹಾಕೊಂಡು ಆ, ಊಟ ಮಾಡ್ತೇವೆ. ಒಟ್ಟು ಬಿಸಿ ಅನ್ನ ಅದು ಮಾಡ್ಬೇಕು ನೋಡು. ನಿಮ್ದು ಹೊರೆ ಕಮಲಕ್ಕ? ಅಕ್ಕ ಅಡಿಗೆ ಮಾಡಾತಿದ್ಲ ಗಿರ್ಜಕ್ಕ, ಹೋದ ಹೊಲಕ್ಕ ಹೊಂಟೇವೆ ಅಷ್ಟು ಕೂಡಿ. ಅಲ್ಲೇ ಹೊಲ ನೋಡಿ ಊಟ ಮಾಡಿ ಬಂದ್ರತಂತೇಳಿ ಅದಕ್ಕೆ ನಾನು ಹೊರೆ ಬಡ ಬಡ ಮುಗಿಸ್ಕೊಂಡ್ರತಂತೇಳಿ ಬಾಂಡೆ ಬಾಳ ಇದ್ವ, ಬ್ಯಾಡ ಅಂದ್ರೆ ಲಕ್ಷ್ಮಿ ತೊಳಿತೀನಿ ಬಾಳ ಚಿಗವಲ್ಲ, ಅದಕ್ಕೆ ಇಬ್ರು ಕೂಡಿ ಬಾಂಡೆ ಅದು ತಿಕ್ಕಿ ತೊಳ್ಯಾತಿದ್ವಿ. ಅಕ್ಕ ಇನ್ನೊಂದು ಇದು ಪಲ್ಯ ಮಾಡಿದ್ಲ, ಪಲ್ಯನ ರೊಟ್ಟಿ ಅದು ಮಾಡ್ಬೇಕು ನೋಡು. ಹೊಲಕ್ಕೆ ಹೊಂಟ್ರಿನ? ಹೌದನ, ಹೋಗ್ಬರ್ರಿ ಹಂಗಾರೆ. ಹಾ ಗಿರ್ಜಕ್ಕ, ನೀನು ಹೋಗಿ ಬರೋಣಂತ. ಮನ್ಯಾಗಾರ ಏನ್ ಮಾಡ್ತಿ ಬಾ, ಹೊರೆ ಆಗೈತಂತಿ ಹೊಳ್ಳಿ ಮತ್ತೆ ಮಂಜು ಶಾಲಾಗಿದೆ ಬರೋರಾಗ ಬರೋಣಂತ ಬಾ. ಇಲ್ವಾ, ನಂದು ದೊಡ್ಡ ಕೆಲಸ ಐತೆ, ರೇಷನಿಗೆ ಹೋಗ್ಬೇಕು, ಕೆಲಸ ಭಾಳ ಐತೆ, ಅದಕ್ಕೆ ಇವತ್ತು ನಾನು ಹೊರೆ ದೌಡ್ ಮುಗಿಸ್ಕೊಂಡೆ. ಮತ್ತು ಬರ್ತೇನೆ ತಗೋ ಮತ್ತೆ ಯಾವಾಗಾರ. ಅರೇ ಗಿರ್ಜಕ್ಕ ಯಾವಾಗ ಬರ್ತಿ ಬಾ ಇನ್ನು. ಮತ್ತೆ ಅವರು ನಾ ಊರಿಗೆ ಹೊಂಟಾರ ವೈನಿಯರ ಅವ್ವಾರ. ಬಾ, ಇದನ್ನ ಊಟ ಮಾಡಿ ಬರಿ ಅಂತ ಬಾ. ನೋಡ್ತೀನಿ ತಡಿವ, ನನ್ನ ಗಂಡಗೆ ಹೇಳ್ತೀನಿ, ರೇಷನ್ ಅವ್ರು ತಂದು ಇಡ್ತಾನೆ ಅಂದ್ರೆ ಹಂಗಾತ, ವಲ್ಲೆ ಅಂದ್ರೆ ನಾನು ಹೋಗ್ಬೇಕಾಕತೆ. ಅವ್ರು ಹ್ಞೂ ಅಂದ್ರೆ ಅಂದ್ರೆ ಬರ್ತೇನೆ ತಗೋ ಹೊಲಕ್ಕೆ. ಹ್ಮ್, ನೋಡ ಗಿರ್ಜಕ್ಕ, ಏನಿದ್ದದ್ದು ಹೇಳ, ಮತ್ತೆ ಹೋಗೋ ಮುಂದೆ ಕರಿತೀವಿ ನಾವು ನೀನು. ಹ್ಞೂ ಆತ, ಕೇಳಿ ಹೇಳ್ತೇನೆ. ರೊಟ್ಟಿ ಒಂದಾದ್ರ ಆತು, ಎಲ್ಲ ಅಡಿಗೆನ ಆತು. ಆ, ಇವು ಮೆಣಸಿನ್ಕಾಯಿ ಇದ್ವು, ಅದಕ್ಕೆ ಹುರಿದ ರೊಟ್ಟಿ ಆಗ ತಿನ್ನಾಕ ಗಾಮಕ್ಕವ. ಮೆಣಸಿನ್ಕಾಯಿ ಹುರಿದ ಒಂದಿಟ್ಟು ಉಪ್ಪು ಹಾಕಿ ಅದು ಹುರಿದ್ನೆ. ಬಡ ಬಡ ರೊಟ್ಟಿ ಮಾಡಿ ತೆಗೆದು ಅಡಿಗೆ ಮನೆ ಸ್ವಚ್ಛ ಕಸ ಇನ್ನೊಮ್ಮೆ ಹೊಡೆದು ಒಟ್ಟು ಒರೆಸ್ಬಿಟ್ನೆ ಅಂದ್ರೆ ಎಲ್ಲ ಹೊರಗಿಂದ ಅವರು ಕೆಲಸ ಮಾಡತ್ತಾರ, ನಮ್ದು ಅಡಿಗೆ ಕೆಲಸನ ಆತು. ನಾ ಹೊಲಕ್ಕೆ ಕಾಣ್ಬೇಕು ನೋಡಿನ. ಇವ ಏನು ಹತ್ರವ ಇವ ಈ ಜಳಕ ಹೋಗ್ಮುಂದ ಇನ್ನೂ ಅಡಿಗೆ ಏನಿದ್ದಿದ್ದಿಲ್ಲ, ಜಳಕ ಮಾಡಿ ಬರೋರಾಗ ಎಲ್ಲ ಅಡಿಗೆ ಮಾಡಿ ಹೇಳ ಕಮಲ. ಬಾರವೈನಿ, ಬಡ ಬಡ ಮಾಡಿ ತೆಗೆದು ಬಿಡವ, ಏನು ಅದ್ರಾಗ ಕೈ ಇಟ್ಕೊಂಡು ಕುಂದ್ರದು, ಬಡ ಬಡ ಹೊರೆ ಮುಗಿಸಿ ಕುಂದ್ರಲಿಲ್ಲ ಸುಮ್ಮನೆ ಹೊಲಕ್ಕೆ ಹೋಗ್ಬರೋಣಂತ, ಇಲ್ಲೇ ಊರಂತ ಹೊಲಕ್ಕೆ. ಅದಕ್ಕೆ ಜಳಕ ಆತಾವ ನಿನ್ನಿಂದ? ಆತ ಜಳಕ ಆತ. ಏನ್ರ ಮಾಡ್ಲೇನ ಕೆಲಸ ಏನ್ರ ಐತನ? ಹೊಟ್ಟೆ ತಿನ್ನಾಕ ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ಹೆಚ್ಚ ವೈನಿ, ಅಲ್ಲೇ ಅದಾವ ನೋಡು, ಇದ್ರಾಗ ಅದ ನೋಡು, ಕಾಯಿಪಲ್ಲೆ ಬಿಟ್ಟಾಗ ಅದ ನೋಡು, ತೊಗೊಂಡು ಹೆಚ್ಚ ಹಂಗಾರೆ. ಹ್ಞೂ ಹೆಚ್ಚ್ತೀನಿ ತಡಿ. ಹಿಂಗ ಕುಂದಿರ್ತೇನೆ ತಡಿವ, ನಿನಗೆ ಕಾಕ್ ಬರ್ತತೇನ ಉಳ್ಳಾಗಡ್ಡಿದು, ಹಿಂಗ ಕುಂದಿರ್ತೇನೆ. ಅದೇನ ಕಮಲ ಸೌತೆಕಾಯಿ ಅವನ್ನ? ಹ್ಞೂ ವೈನಿ, ತೊಳೆದಿಟ್ಟೆ ನಾನು, ಹೆಚ್ಚಿದ್ರತ್ತಂತೇಳಿ ತೊಳೆದಿಟ್ಟಿದ್ದೆ, ಹೆಚ್ಚು ಬಿಡು ವೈನಿ ಅವನ್ನ. ಲಕ್ಷ್ಮಿ ಕಾಣ್ಲಿಲ್ಲ, ಅವರ ರತ್ನಾರಾಮ ಅಷ್ಟ ಕುಂತಿದ್ರು. ಒಗ್ಯಾಣ ಬಾಂಡೆ ಬಾಳಿದ್ವ ವೈನಿ, ಹಂಗಾಗಿ ಅವ್ರು ಸಿಗವ ಮಾಡಾಕತ್ತಿದ್ಲ. ಹೋಗ್ವಾ ಬಾಂಡೆ ತಿಕ್ಕಿ ಕೊಡ್ತಾರ, ತೊಳಿ ಹೋಗ, ಅರ್ಬಿ ಅದು ಹಿಂಡಿ ಒಣಾಕಂತ ಹೇಳಿ ಕಷೆ ನಾನು. ಹೋಲೇನಮ್ಮ ಮನ್ಯಾಗ ಬರ್ಲೇನು ಅರ್ಬಿ ಅದು? ಬೇಡವ ವೈನಿ, ಆಕಿ ರೂಢ ಆಯ್ತಾ ಲಕ್ಷ್ಮಿ ಒಣಾಕ್ತ, ಬೇಡವಾ ನೀನು ಅವನಷ್ಟ ಹೆಚ್ಚಿ ಹೆಚ್ಚಿ ಇದನ್ ಮಾಡ್ರಿ. ಹ್ಮ್ ಅದು ಹೊಲಕ್ಕೆ ಬೇರೆ ಸೀರೆ ಉಟ್ಕೊಂತೀರಿ, ಇದೇ ಇರ್ಲಿ. ಏ ಇದೇ ಇರ್ಲಿವಾ, ಇದೇ ಹೊಸದೈತಿ, ಬೇಡ ಮತ್ತೆ ಎಲ್ಲಿ ಬದ್ಲಿ ಉಟ್ಕೊಳ್ಳಲ್ಲ ಏನೈತಿ, ಇದನ್ನೇ ಇರ್ಲಿವಾ. ಹೆಚ್ಚೆ ನೋಡ್ಬೇಕಮ್ಮಲ್ಲ. ಹ್ಞೂ ಏನೆಲ್ಲ ಇಟ್ಬಿಟ್ರಿ. ಈಗ ಇದು ರೊಟ್ಟಿ ಮಾಡೋದಾತಂದ್ರೆ ಅಷ್ಟು ಈಗ ಹೊಲಕ್ಕೆ ಬುತ್ತಿ ಅದು ಕಟ್ಬೇಕಾ, ಅವಾಗ ಅಷ್ಟು ಒಂದು ಡಬ್ಬೆ ಹಾಕಿಡ್ತೇನೆ ಅಷ್ಟು. ಅದೇನ್ರ ಕಾಸ್ಲೇನೋ ಏನು ಕುಡಿತೀರೇನು ಚಾ? ಬೇಡವಾ ಚಾಗಿ ಏನು ಬೇಡ, ಮುಂಜಾನೆ ಕುಡ್ದೆ ಹೊಳ ಮಳ ಬ್ಯಾಡ ತಗೋ. ನಿಮ್ದು ಹೊರೆ ಐತಿ, ಏನಾರ ಇದ್ರೆ ಹೇಳವ, ಏನಾರ ಮಾಡೋದೈತಿನ ಎಲ್ಲ ಮಾಡೇ ಬಿಟ್ಟಿ, ಮತ್ತೇನೈತಿ ಈಗ ಹೌದಿಲ್ಲ? <laughs> ಎಲ್ಲ ಆತಾವ ಇನ್ನು ಮತ್ತೇನೈತಿ ಮಾಡೋದೇನಿಲ್ಲ. ಕುಂದ್ರಿ ಹೊಲಕ್ಕೆ ಹೋಗೇ ಬಿಡೋಣಂತ. ಆತ ಅವರು ಹೊರ ಹೊರಗಿಂದ ಹೊರೆ ಮಾಡತ್ತಾರ, ಅವ್ರದ್ದು ಮುಗೀತಂದ್ರೆ ನಂದು ಅಡಿಗೆ ಆತ. ಇನ್ನೊಂದು ನಾಲ್ಕು ರೊಟ್ಟಿ ಹಾಕವ ಆತ, ರೊಟ್ಟಿ ರೊಟ್ಟಿ ಮಾಡಿ ಹೊಲಕ್ಕೆ ಬುತ್ತಿ ಕಟ್ಬಿಡ್ತೇನೆ, ಹೋಗೋಣಂತ. ಅದೇನು ಹೊಲ ದೂರ ಇಲ್ಲ ಏನಿಲ್ಲ, ನಡೆದ ಹೋಗೋಣಂತ. ಮ್ಯಾಗ ಮಸಾರಿಗೆ ಹೋದ್ರೆ ದೂರ ಆಕತ್ತಾವ, ಇನ್ನು ಮತ್ತೇನಾರ ಬೇಕು ವಾನ ಹೋಗಾಕ, ಹಂಗಾಗಿ ಇಲ್ಲೇ ಹೋಗ್ಬರೋಣಂತ. ಹ್ಞೂ ನಾ ಹೋಗ್ಬರೋಣಂತ. ನೀಲಾರ ಹೊರ ಜಳಕ ಆಗೈತನ? ಇಲ್ಲ ಇನ್ನು.
ಜಳಕ ಮಾಡಿದ್ರಲ್ವ ವೈನಿ ಅವ್ರ ಮೊದ್ಲ ಅವರ ಹೋಗಿದ್ರ ಹಿಂದಗಡೆ ನಿಮಗ ಹೋಗಂದ್ಯಾನ. ಹೌದನ? ನಾ ಮಾಡಿಲ್ಲ ಅಂತ ಮಾಡಿದ್ನಿವ. ಅದು ಮತ್ತು ಹೊಲಕ್ಕೆ ಹೋಗ್ತೀನಂದ್ರಲ್ಲ, ಮಾಡ್ಯಾರ ಹಂಗಾರ ಅವ್ರ ಪೂಜೆ ಅದು ಮಾಡಿರೇನವ? ಹ್ಞೂ ವೈನಿ, ಜಳಕ ಪೂಜೆ ಮಾಡೇ ಅಡುಗೆ ಕುಂತಿದ್ನಿವ. ಮತ್ತು ಲೇಟ್ ಆಕತ್ತೀನಿ ಮತ್ತು ಅದು ಇದು ಮುಸ್ರಿ ಹಿಡಿತೀವ, ಬೇಷ್ ಆಗೋದಿಲ್ವ, ಅದಕ್ಕೆ ಸೀದಾ ನಾಷ್ಟ ಮಾಡಿ ಸೀದಾ ಜಳಕ ಪೂಜೆ ಮಾಡಿ ಬಂದು ಅಷ್ಟು ಅಡುಗೆಗೆ ಮಾಡಕ್ಕೆ ಕುಂತ ನೋಡು. ಹುಳ್ಳಿಕಾಳು ಪಲ್ಯ ಮತ್ತು ಇದನ್ನ ಇದೇ ಹೀರಿಕಾಯಿ ಪಲ್ಯ ಮಾಡಿದೆ, ಒಟ್ಟು ಟಮಾಟೆ ಹಣ್ಣಿನ ಸಾರು ಮಾಡೇನ ವೈನಿ. ಇವನ್ನ ಮೆಣಸಿನ್ಕಾಯಿ ಇದ್ವು ಅವನ ಉಪ್ಪು ಹಚ್ಚಿ ಹುರಿದೇನಿ, ಒಟ್ಟು ಅನ್ನ ಮಾಡೇನಿ, ರೊಟ್ಟಿ ಮತ್ತು ಇವು ಸೌತೆಕಾಯಿ ಗಜ್ಜರಿ ಸಾಕಲ್ಲ ಯಾಕೆ ಒಟ್ಟು ಚಟ್ನಿ ಎರಡು ಥರ ಶೇಂಗಾ ಚಟ್ನಿ ಅಗಸಿ ಚಟ್ನಿ ಒಟ್ಟು ಮೊಸರು ಅದು ಯಾಕೆ ಬರ್ತೈತಿ. ಐತನ್ವಾ ಶೇಂಗಾ ಚಟ್ನಿ ಅಗಸಿ ಚಟ್ನಿ? ಹ್ಞೂ ವೈನಿ, ಮನೆ ಗಣಪತಿ ಹಬ್ಬಕ್ಕೆ ಮಾಡಿದ್ದೆಲ್ಲ ಐತಿ. ಮತ್ತು ಮಂದಿ ಭಾಳ ಆಕಿ ತಡಿ, ರೊಟ್ಟೆ ತಿನ್ನಕ್ಕೆ ಚಲೋ ಅನಿಸ್ತತ ಅಂತ ಹೇಳಿ ಕ ಮಡಿಕೆ ಕಾಳದ ಮಾಡಿದ್ರೆ ಹೊಂತತ್ತಲ್ಲ, ಹಂಗಾಗಿ ಶೇಂಗಾ ಚಟ್ನಿ ಮತ್ತು ಅಗಸಿ ಚಟ್ನಿ ಕಾಯಂ ಇರಬೇಕು ವೈನಿ. ಇನ್ನೂ ಅಗಸಿ ಚಟ್ನಿ ಇರ್ಲಿಕ್ಕೆ ಶೇಂಗಾ ಚಟ್ನಿ ಕರ ಬೇಕಾ ಇವ್ರಿಗೆ. ಎಲ್ಲ ಒಟ್ಟು ರೊಟ್ಟ್ಯಾಗ ಮೊಸರು ಚಟ್ನಿ, ಚಪಾತಿ ಅಂಕರ ಕಮ್ಮಿ ಬಿಡು ಮಾಡೋದು ನಾವು. ಅನ್ನದಾಗ ತುಪ್ಪ, ನಾವು ಲಕ್ಷ್ಮಿಗೆ ಅನ್ನ ತುಪ್ಪ ಚಟ್ನಿ ಇದ್ರ ಮತ್ತೆ ಏನು ಬೇಡ ನೋಡಕಿ. ಹೌದು, ಶೇಂಗಾ ಚಟ್ನಿಗೆ ಗಣ ಜೀವ ಐತದ ಲಕ್ಷ್ಮಿ. ಅವ್ರ ಮಾವನ ಹೊತ್ತಾಳಕ್ಕೆ ಅವ್ರ ಮಾವನ ಅವರ ಅಷ್ಟು ಪಲ್ಯ ಎಲ್ಲ ಮಾಡಿರ್ತೀವಲ್ಲ, ಮ್ಯಾಗ ಮತ್ತೆ ಉಪ್ಪಿಟ್ಟಿನಾಗ ಉಪ್ಪಿಟ್ಟು ಉದು ಉಪ್ಪಿಟ್ಟಿನಾಗ ಒಟ್ಟು ಶೇಂಗಾ ಚಟ್ನಿ ಉದುರಿಸ್ಕೊಳ್ಳೋದ ಒಟ್ಟು ಅವರಿಗೆ ರೂಢಿ ನೋಡೋದು ಒಟ್ಟು. ಹೌದು ವೈನಿ, ಅನ್ನ ಜೀವದಾರ ಆ ಶೇಂಗಾ ಚಟ್ನಿ ಹಂಗ ಅವ್ರ ಮಾವನ ಹೊತ್ತಾಳಕಿ ಲಕ್ಷ್ಮಿನು. ಹಾಲು ಕಾಶೆ ಹೇಳ್ರಿವ, ಮತ್ತೆ ಹೋಗಿ ಹೊಳ್ಳಿ ಹೊಲಕ್ಕೆ ಹೋಗಿ ಬರೋದು ಎಟ್ಟ ತಕತೇನ. ಹಾಲು ಉಷ್ಟು ಕಾಶಿ ಹೋಗು ನಾನು ತಗೋರಿ, ಮತ್ತು ಹಂಗ ಇದು ಮಾಡ್ಬಿಡ್ರಿ, ಅರ್ಧಂಬರ್ಧ ಕಾಸು ಬಿಡ್ರಿ, ಕಾಶಿ ಇಟ್ಟು ಹೋಗ್ಬಿಡೋಣಂತ. ಹ್ಞೂ ವೈನಿ, ಅಷ್ಟ ಮಾಡೋಣ ಇವ ಹಾಲು ಮತ್ತೆ ಒಡೆದು ಗಿಡದಾವ ಅಂತೇಳಿ ಆತ ವೈನಿ, ಇಷ್ಟು ಕಾಶಿ ಇಟ್ಟು ಹೋಗೋಣ. ನಂದು ಅಡಿಗೆ ಆತ, ನೀನು ಬುತ್ತಿ ಒಂದು ಕಟ್ಕೊಂಡ್ರೆ ಆತ್ ನೋಡು. ಅದು ಹೊರೆ ಆದಂಗೆ ಆತ ಬಾಯಾಗಕತೈತ ಬಂದ್ರೇನ. ಏನೇನು ಕಟ್ಬೇಕು ನೋಡುವ, ಡಬ್ಬಿ ಅದು ಕೊಡ್ರಿ, ನಾ ಕಟ್ತೀನಿ. ನೀವೇನ್ರ ತಯಾರಾಕಿದ್ರ ಆಗ್ರಿ ಹೋಗ್ರಿ, ಮತ್ತೆ ಹಿತ್ಲು ಬಗ್ಲ ಅದು ಕದ ಹಾಕಿ ಬರ್ರಿ, ದನಕ್ಕದ ನೀರು ಕುಡಿಸಿ ಬರ್ತೀರ ನೋಡು, ಹೋಗ್ಬಿಡೋಣಂತ ಬಡ ಬಡ. ಹ್ಞೂ ಏನಿ ಯಾಕಿಲ್ಲ ಈಕಿ ಏನಿಲ್ಲ ಕುಡಿಸನಂದ, ಅವಕ್ಕೆ ದನಕ್ಕೆ ನೀರಿಟ್ಟು ಮೇವು ಅದು ಹಾಕಿ ಬರ್ತೇನಕ್ಕ, ಅಡಿಗೆ ಎಷ್ಟು ಮುಗಿಸ್ಕೊಂಡು ಅಂತಂದಾಳ. ಆಕೆ ಹೊರಗಿನ ಮಾಡ್ತಾ ವೈನಿ, ಚಿಂತಿಲ್ವಾ ನಮ್ಗೆ, ಆಕೆ ಹೊರಗಿನ ಎಲ್ಲ ಮಾಡಿ ಕೆಲಸ ಮುಗಿಸ್ತಾಳ, ಒಳಗಿನ ಮಾಡಿರ್ತೀನಿ ನೋಡಿ ಅಡಿಗೆ ಕೆಲಸ ಅದು. ಎಷ್ಟು ಬಿಡುವ ಇಬ್ರು ಅದಿರಿ, ತಾಲಾಗ ಒಂದು ಹಂಚ್ಕೊಂಡು ಮಾಡ್ತೀರಿ. ನಾವು ಒಬ್ಬೊಬ್ಬರ ನೋಡಿ ಬ್ಯಾಸರ ಬಿಡ್ತೈತಿ ಇದು. ಕಾಲೇಜಿಗೆ ಹುಡುಗಿ ರತ್ನ ಹೋದ್ಲಂದ್ರೆ ಒಬ್ಬೇಕೆ ಮನ್ಯಾಗ ಬ್ಯಾಸರ. ಹ್ಞೂ ಹ್ಞೂ ವೈನಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ನಾವೆಲ್ಲರೂ ಮನೆ ಮಂದಿ ಸೇರಿ ಹೊಲಕ್ಕೆ ಊಟಕ್ಕದು ಹೊಂಟೇವಿ ನೋಡ್ರಿ. ಹಂಗಾಗೆಲ್ಲ ಅಡಿಗೆ ಮಾಡಿದ್ವಿ, ರೊಟ್ಟಿ ಪಲ್ಯದೆಲ್ಲ ಮುಗೀತು. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇವ್ರಿ. ಇಷ್ಟ ಆಗೈತೆ ಅಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ, ನಮ್ಮ ಕತೆಗಳನ್ನ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿ, ನಮಗೂ ಖುಷಿ ಆಕತಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಪೂಜಾ ಅವರಿಗೆ ಹಾಯ್ ಹೇಳಂತೇಳಿ ಕಮೆಂಟ್ ಬಂದಿತ್ತು. ಹಾಯ್ ಪೂಜಾ ಅವರೇ, ನಿಮ್ಗೆ ಆಯರು ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ, ಎಲ್ಲರಿಗೂ ಅಂದುಕೊಂಡಂಥ ಕೆಲಸಗಳನ್ನು ರಾಯರು ನೆರವೇರಿಸಲಿ ಅಂತಂದು ಕೇಳ್ಕೊತೇನೆ ರೀ. ಎಲ್ಲರಿಗೂ ಎಲ್ಲರ ಕುಟುಂಬಕ್ಕೂ ಆ ಭಗವಂತ ರಾಯರು ಎಲ್ಲ ಒಳ್ಳೇದು ಮಾಡಲಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.